ಮಾತಾಡಿದ್ರಿ, ಏನೇನೆಲ್ಲ ಚರ್ಚೆ ಆಯ್ತು?
ಮಾನ್ಯ ನಮ್ಮ ಆತ್ಮೀಯ ಸಹೋದರರಾದಂಥ ಜಗದೀಶ್ ಶೆಟ್ಟರ 68ನೇ ಹುಟ್ಟುಹಬ್ಬ ಇವತ್ತು. ಹೀಗಾಗಿ ನಾವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರು ಬೆಳಗ್ಗೆ 8 ಗಂಟೆಯಿಂದ ಅವ್ರಿಗೆ ವಿಶ್ ಮಾಡ್ತಾ ಇದ್ದೇವೆ, ಶುಭ ಹಾರೈಸ್ತಾ ಇದ್ದೇವೆ. ನಾವು ಸಂಭ್ರಮದಿಂದ ನಾವೆಲ್ಲ ಕುಟುಂಬದ ಸದಸ್ಯರು, ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಬಂದು ನಾವು ಅತಿ ಸಂತೋಷದಿಂದ ಅವರ ಹುಟ್ಟುಹಬ್ಬವನ್ನು ಬೆಳಗ್ಗೆಯಿಂದ ಆಚರಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಬಂದರು. ಇದೇ ಸಂದರ್ಭದಲ್ಲಿ ಅವರು ಒಂದು ಆಕಸ್ಮಿಕವಾಗಿ ಅವ್ರಿಗೆ ಗೊತ್ತು ಇದ್ದಿದ್ದಿಲ್ಲ, ನಿನ್ನೆ ರಾತ್ರಿ ಗೊತ್ತಾಗೋದ್ರಿಂದ ಅವರು ಇವತ್ತು ಮುಂಜಾನೆ ನಮ್ಮ ಅಣ್ಣವ್ರ ಮನೆಗೆ ಉಪಹಾರಕ್ಕೆ ಬಂದರು. ಅವರು ಶುಭ ಹಾರೈಸಿದರು, ಒಳ್ಳೇದಾಗಲಂತ ಹಾರೈಸಿದರು. ಇಡೀ ಕುಟುಂಬದ ಜೊತೆ ಚೆನ್ನಾಗಿ ಒಂದು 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 ಗಂಟೆ ಅವರು ನಮ್ಮ ಜೊತೆ ಚೆನ್ನಾಗಿ ಕಳೆದರು. ಬಿಟ್ಟು ಬೇರೆ ರಾಜಕೀಯದ ಯಾವುದೇ ಚರ್ಚೆಗಳು ಇಲ್ಲಿ ಆಗಿಲ್ಲ.
ನೀವು ಏನು ಪಕ್ಷದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದೀರಿ?
ನಾನು ಹೇಳಿದ್ನಲ್ಲ, ಇಲ್ಲಿ ಇವತ್ತು ನಡೀತಾ ಇರೋದು ಒಂದು ಹುಟ್ಟುಹಬ್ಬದ ಒಂದು ಸಂತೋಷದ ಒಂದು ಹಬ್ಬ ನಮ್ಮ ಮನೇಲಿ ನಡೀತಾ ಇದೆ. ರಾಜಕೀಯ ಮಾತಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಸಾಕಷ್ಟು ಜನ ಅವರು ಬೆಂಬಲಿಗರು ಬಂದಿದ್ದರು, ಮಾತಾಡೋಕ್ಕೂ ಸಿಕ್ಕಿಲ್ಲ. ಹಾಗೇನಾರು ಮಾತಾಡಿದ್ರೆ ಹೇಳ್ತೀನಿ, ನಾ ಏನು ಅಸಮಾಧಾನ ಇಲ್ಲ,
ಈಗ ಬಿಜೆಪಿಯಲ್ಲಿ ತಾವೇನಾದ್ರೂ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ?
ಪಕ್ಕದಲ್ಲೇ ಕುಂತಿದ್ರಿ ಸರ್, ಪಕ್ಕದಲ್ಲೇ ಕುಂತಿದ್ರಿ. ಇಷ್ಟು ದಿನ ಬಿಜೆಪಿ ಕೆಲ ನಾಯಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಿ.
ಅದ ಅಸಮಾಧಾನ ಪಡಿಸ್ತಾ ಇದೆಯಲ್ಲ. ಈಗ ನೋಡಿ, ನಾನು ಕಳೆದ ಬಾರಿ ಹೇಳಿದ್ದೆಲ್ಲ, ನಾನು ವೀರಶೈವ ಲಿಂಗಾಯತರಿಗೆ ನಮ್ಮ ಪಕ್ಷದಲ್ಲಿ ಒಂದು ಅನುಕೂಲ ಮಾಡಿಕೊಡ್ಬೇಕು, ಪ್ರಿಫರೆನ್ಸ್ ಕೊಡ್ಬೇಕಂತ ಹೇಳಿದಲ್ಲ. ಅದರ ತಕ್ಕಂಗೆ ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರನ್ನ ನಮ್ಮ ಸಮುದಾಯಕ್ಕೆ ಸೇರಿದಂಥ ಒಬ್ಬ ಒಳ್ಳೆಯ ಯುವ ನಾಯಕನನ್ನು ನಮಗೆ ಕೊಟ್ಟಿದೆ. ಹೀಗಾಗಿ ನನಗೆ ಸಂತೋಷ ಇದೆ. ಇದೇ ಥರ ಬರೋ ದಿನಗಳಲ್ಲಿಯೂ ವೀರಶೈವ ಲಿಂಗಾಯತ ಏನು ನಾವು ಕಾರ್ಯಕರ್ತರಿರ್ಬೋದು, ನಮ್ಮ ನಾಯಕರಿರ್ಬೋದು, ಇವ್ರ ಮೇಲೆ ನಮ್ಮ ಪಕ್ಷದವರು ಅದನ್ನು ಪ್ರಿಫರೆನ್ಸ್ ಕೊಡಬೇಕು, ನಮಗೆಲ್ಲ ಅವಕಾಶ ಕೊಡಬೇಕು. ಒಂದು ಬಲಾಢ್ಯವಾದಂಥ ನಮ್ಮದು ಜಾತಿ ಇದೆ. ಹೀಗಾಗಿ ನಾನು ನಮ್ಮ ಜಾತಿಗೆ ಪ್ರಿಫರೆನ್ಸನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯವ್ರು ಕೊಡಬೇಕಂತ ನಾನು ಈಗಾದರೂ ಆಗ್ರಹಿಸ್ತೇನೆ.
ಅಲ್ಲ, ಈಗ ಲೋಕಸಭಾ ಕ್ಷೇತ್ರ ಟಿಕೆಟ್ ಏನಾದ್ರು ಕೇಳಿದಾರೆ ಸರ್ ಧಾರವಾಡ?
ಹೇಳಕ್ಕೆ ಬರಲ್ಲ, ಏನು ಜಾತಿ ಇದರ ಮೇಲೆ ಅದರ ಮೇಲೆ ಕೊಡ್ಬೋದು. ಅವ್ರೇನೋ ಬೇರೆ ಕಡೆ ಹೋದರೆ ಅವಾಗ ಕೇಳ್ಬೋದು ನಾವು.
ಅಂದ್ರೆ ಲಿಂಗಾಯತರಿಗೆ ಕೊಡ್ಬೇಕಂತ ಕೇಳ್ತಾ ಇದೀರಿ ಅಂತ ಮಾಹಿತಿ ಬಂತು.
ಇವತ್ತು ನೋಡಿ, ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು ಇವೆಲ್ಲ. ಹಾವೇರಿ ಲೋಕಸಭಾ, ಧಾರವಾಡ ಲೋಕಸಭಾ, ಇವತ್ತು ಕೊಪ್ಪಳ, ರಾಯಚೂರು, ಇವೆಲ್ಲ ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು. ಗೊತ್ತಿಲ್ಲ, ಹೈಕಮಾಂಡ್ ಏನು ಮಾಡತ್ತೆ ಗೊತ್ತಿಲ್ಲ.
ಬಟ್ ನೀವು
ನಾವು 40 ವರ್ಷದಿಂದ ನಾವು ಕೆಲಸ ಮಾಡಿದ್ದೀವಿ, ಅದು ಹೈಕಮಾಂಡ್ ಬಿಟ್ಟಿದ್ದದು. ಕೇಳೋಕೆ ಬಿಡೋಕೆ ಇನ್ನೂ ಟೈಮ್ ಇದೆ, ನೋಡೋಣ. ಅಲ್ಲ, ಇನ್ನು ಈಗೇನು ಹೇಳಕ್ಕೆ ಬರಲ್ಲ. ಮುಂದೆ ಯಾರೋ ಆಕಾಂಕ್ಷೆ ಇಲ್ಲಾರವ್ರು ಮೊನ್ನೆ ನಮ್ಮ ಕ್ಷೇತ್ರದಲ್ಲಿ, ಸೆಂಟ್ರಲ್ ಕ್ಷೇತ್ರದಲ್ಲಿ ಟಿಕೆಟ್ ತೊಗೊಂಬರ್ಲಿಲ್ವಾ? ಯಾರೋ ಆಕಾಂಕ್ಷೆ ಇದ್ದಿಲ್ಲ ಅವರು. 10 ವರ್ಷ ನಾನು ಇನ್ನೂ ಜಗದೀಶ್ ಶೆಟ್ಟರ್ 10 ವರ್ಷ MLA ಅಂತ ಇದ್ರು ಇಲ್ಲಿ ಸೆಂಟ್ರಲ್ ನಮ್ಮ ಪಕ್ಷದ ನಾಯಕ ಒಬ್ಬರು MLA ಆದವರು. ಅದೇ ಥರ ಏನು ಬೇಕಾದವು ಲಾಸ್ಟ್ ಮೂಮೆಂಟ್ನಲ್ಲಿ ಭರವಸೆ ಎಲ್ರಿಗೂ ಆಸೆ ಇರುತ್ತಲ್ಲ. ನಾವೇನು ಸನ್ಯಾಸಿ ಅಲ್ಲ. ನಾನು 35 ವರ್ಷದಿಂದ ಪಕ್ಷದಲ್ಲಿ, ನಾನು ಬುದ್ಧಿ ಬಂದಾಗಿಂದ ಭಾರತೀಯ ಜನತಾ ಪಕ್ಷದಲ್ಲಿದ್ದೇನೆ. ಸಹಜವಾಗಿ ಏನಪ್ಪ ಪಕ್ಷದವ್ರು ಕೊಟ್ಟರೆ ಮಾಡಬೇಕು ಅದು. ಅದಕ್ಕೆ ಬಿಟ್ಟು ನಾವೇನು ರೆಬಲ್ ಆಗಲ್ಲ, ಯಾವುದೇ ಪಕ್ಷ ವಿರೋಧಿ ಮಾಡಲ್ಲ. ಕೊಟ್ಟರೆ ಬಂದರೆ ಬಿಡಲ್ಲ.
Okay sir, done. Thank you sir.